ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಆರಂಭಗೊಂಡಿರುವ ಮಹಾಕುಂಭ ಮೇಳದಲ್ಲಿ ಈಗಾಗಲೇ ಸಾಧು, ಸಂತರು, ಅಘೋರಿಗಳು ಹಾಗೂ ಭಕ್ತರು ಸೇರಿದಂತೆ ಕೋಟ್ಯಂತರ ಜನರು ಶಾಹಿ ಸ್ನಾನದಲ್ಲಿ ಪಾಲ್ಗೊಂಡಿದ್ದು, ಈ ಸಂದರ್ಭದಲ್ಲಿ ಹಲವು ಸಾಧು ಸಂತರು ತಮ್ಮ ವಿಶಿಷ್ಟವಾದ ವೇಷಭೂಷಣ, ಆಚರಣೆಯ ಮೂಲಕ ಗಮನಸೆಳೆಯುತ್ತಿದ್ದಾರೆ. ಅವರಲ್ಲಿ ಕಾಂಟೆವಾಲೆ ಮುಳ್ಳಿನ ಮೇಲೆ ಮಲಗುವ ಬಾಬಾ ಅಲಿಯಾಸ್ ರಮೇಶ್ ಕುಮಾರ್ ಮಾಂತಿ ಕೂಡ ಒಬ್ಬರಾಗಿದ್ದಾರೆ. ಪ್ರಮುಖ ಆಕರ್ಷಣೆ ಈ ಬಾಬಾ. ಕಾಂಟೆವಾಲೆ ಬಾಬಾ ಚೂಪಾದ ಮುಳ್ಳಿನ ಹಾಸಿಗೆ ಮೇಲೆ ಮಲಗಿರುವ ಅದ್ಭುತ ಸಾಧಕರಾಗಿದ್ದು, ಇವರು ಕುಂಭಮೇಳದ ಪ್ರಮುಖ ಆಕರ್ಷಣೆಯ ಕೇಂದ್ರಬಿಂದುವಾಗಿದ್ದಾರೆ. ಕಳೆದ ಐವತ್ತು ವರ್ಷಕ್ಕಿಂತಲೂ ಅಧಿಕ ಕಾಲದಿಂದ ತಮ್ಮ ಧಾರ್ಮಿಕ ಅಭ್ಯಾಸದ ಭಾಗವಾಗಿ ಈ ಸಾಧನೆಯಲ್ಲಿ ತೊಡಗಿಕೊಂಡಿದ್ದಾರಂತೆ. ಗುರುವಿನ ಆಶೀರ್ವಾದದ ಬಲ. ನಾನು ನನ್ನ ಗುರುವಿಗೆ ಮಾಡಿದ ಸೇವೆಯ ಪ್ರತಿಫಲವಾಗಿ ನನಗೆ ಅವರು ಈ ಮುಳ್ಳಿನ ಹಾಸಿಗೆಯ ಮೇಲೆ ಮಲಗುವ ಸಿದ್ಧಿಯನ್ನು ಕರುಣಿಸಿದ್ದಾರೆ. ಇದು ದೇವರ ಇಚ್ಛೆಯಾಗಿದ್ದು, ಪ್ರತಿ ಕುಂಭಮೇಳದಲ್ಲೂ ಯಾವುದೇ ನೋವನ್ನು ಅನುಭವಿಸದೆ ಈ ಸಾಧನೆ ಮಾಡುವ ಅವಕಾಶ ಒದಗಿಸಿಕೊಟ್ಟಿದೆ. ನಿಜ ಹೇಳಬೇಕೆಂದರೆ ಇದರಿಂದ ನನ್ನ ದೇಹಕ್ಕೆ ಲಾಭವಿದೆ ಎಂದು ಕಾಂಟೆವಾಲೆ ಬಾಬಾ ಹೇಳುತ್ತಾರೆ.